टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕನ್ನಡಿಗರ ಮೇಲೆ ಮರಾಠಿಗರ ದೌರ್ಜನ್ಯಕ್ಕೆ ಉಗ್ರ ಖಂಡನೆ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಇಂದು ಅಖಂಡ ಕರ್ನಾಟಕ ಬಂದ್ ಬಂದ್ ಬಂದ್. ಕನ್ನಡಿಗರ ಮೇಲೆ ಮರಾಠಿಗರ ದೌರ್ಜನ್ಯಕ್ಕೆ ಉಗ್ರ ಖಂಡನೆ ವ್ಯಕ್ತವಾಗ್ತಾ ಇದೆ ಕರ್ನಾಟಕದಲ್ಲಿ. ಹಾಗಾಗಿ ಅಖಂಡ ಕರ್ನಾಟಕ ಇವತ್ತು ಬಂದ್ ಇರುತ್ತೆ. ಖಾಸಗಿ ಬಸ್ಗಳು, ವಾಹನಗಳು, ಓಲಾ ಊಬರ್ ಸೇವೆ ಕಂಪ್ಲೀಟ್ ಆಗಿ ಸ್ತಬ್ಧವಾಗುತ್ತೆ. KSRTC ಹಾಗೂ ಬಿಎಂಟಿಸಿ ಸೇವೆ ಇರುತ್ತೆ, ಆದರೂ ಕೂಡ ಅದರಲ್ಲಿ ಗೊಂದಲ ಇದೆ, ಇನ್ನೂ ಒಂದು ಕ್ಲಾರಿಟಿ ಸಿಕ್ಕಿಲ್ಲ. ಮಧ್ಯಾಹ್ನದವರೆಗೆ ಚಿತ್ರಮಂದಿರಗಳಲ್ಲಿ ಶೋ ಕ್ಯಾನ್ಸಲ್ ಆಗಿದೆ. ಬೆಂಗಳೂರಿನಲ್ಲಿ ರಣಕಹಳೆಗೆ ಸಜ್ಜಾಗಿದೆ ವಾಟಾಳ್ ನೇತೃತ್ವದ ಪಡೆ. ಟೌನ್ ಹಾಲ್ನಿಂದ ಬೆಳಗ್ಗೆ ನಡೆಯಲಿದೆ ಬೃಹತ್ ರ್ಯಾಲಿ. ಟ್ರಾಫಿಕ್ ಬಿಸಿ ಅಂತೂ ತಟ್ಟುವುದಂತೂ ಫಿಕ್ಸ್ ಆಗಿದೆ. ಯಾಕೆಂದ್ರೆ 6 ಗಂಟೆಯಿಂದ ಈಗ ಬಂದ್ ಪ್ರಾರಂಭ ಆಗಿದೆ, ಸಂಜೆ 6 ಗಂಟೆವರೆಗೆ ಇರುತ್ತೆ. ಅಖಂಡ ಕರ್ನಾಟಕ ಕಂಪ್ಲೀಟ್ ಆಗಿ ಬೆಂಬಲ ಇದೆ. ಬೆಂಬಲ ಕೊಡ್ಲಿ ಬಿಡ್ಲಿ, ಕರ್ನಾಟಕ ಬಂದ್ ಅಂತ ವಾಟಾಳ್ ನಾಗರಾಜ್ ಕೂಡ ಹೇಳಿದ್ದಾರೆ. ಪೊಲೀಸ್ ಒಂದ್ ಕಡೆ ಕಟ್ಟೆಚ್ಚರವನ್ನು ವಹಿಸುತ್ತಿದ್ದಾರೆ. ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಕರೆ ನೀಡಿರುವಂತಹ ಇಂದಿನ ಕರ್ನಾಟಕ ಬಂದ್ಗೆ ಹಲವು ಸಂಘಟನೆಗಳು ಬೆಂಬಲವನ್ನ ಸೂಚಿಸಿವೆ, ಕೆಲವೊಂದು ಸಂಘಟನೆಗಳು ಬೆಂಬಲವನ್ನ ಸೂಚಿಸಿಲ್ಲ. ಇದ್ಯಾವುದನ್ನು ಕ್ಯಾರೆ ಅನ್ನದಂಥ ವಾಟಾಳ್ ನೇತೃತ್ವದ ಕನ್ನಡ ಪರ ಸಂಘಟನೆಗಳ ಕಾರ್ಯಕರ್ತರು ಇವತ್ತು ಹೋರಾಟಕ್ಕೆ ಅಖಾಡಕ್ಕಿಳಿದಿದ್ದಾರೆ. ಮತ್ತಷ್ಟು ಹೋರಾಟದ ಕಾವು ರಂಗೇರಲಿದೆ. ಒಂದು ಕಡೆ ಬಿರು ಬಿಸಿಲಿದೆ, ಇದೆಲ್ಲವನ್ನ ಲೆಕ್ಕಿಸದೆ ಇವತ್ತು ಅಖಂಡ ಕರ್ನಾಟಕ ಬಂದ್ ಮಾಡಿಯೇ ಸಿದ್ಧ ಅಂತ ವಾಟಾಳ್ ನಾಗರಾಜ್ ಕರೆ ಕೊಟ್ಟಿದ್ದಾರೆ. ಗಲಾಟೆ ಮಾಡದೆ ಅವಕಾಶವಿದ್ದಷ್ಟು ಪ್ರತಿಭಟಿಸಿ ಅಂತ DK Shivakumar ಕೂಡ ಈಗ ಒಂದ್ ಕಡೆ ಹೇಳಿದ್ದಾರೆ. ಬೆಂಬಲ ಕೊಡದಿದ್ರೆ ಬಸ್ ಓಡಾಡುತ್ತೆ ಅಂತ ಸಾರಿಗೆ ಸಚಿವರು ಒಂದ್ ರೀತಿ ಅಡ್ಡಗೋಡೆ ಮೇಲೆ ದೀಪ ಬಿಟ್ಟಂತ ಹೇಳಿದ್ದಾರೆ. ಇರುತ್ತೋ ಇಲ್ವೋ ಅನ್ನೋದೊಂದು ಕ್ಲಾರಿಟಿ ಇನ್ನೂ ಕೂಡ ಸಿಕ್ಕಿಲ್ಲ. ಶಿಕ್ಷಣ ಸಚಿವರ ನಿರ್ಧಾರ ಕೂಡ, ಯಾಕಂದ್ರೆ ಶಾಲೆಗಳಿಗೆ ಹಲವು ಎಕ್ಸಾಮ್ ನಡೀತಾ ಇದೆ ಈಗಾಗಲೇ 1ರಿಂದ 10ನೇ ತರಗತಿವರೆಗೆ. ಆ ಮಕ್ಕಳುಗಳಿಗೆ ರಜೆ ನೀಡಬೇಕಾ ಇಲ್ವಾ ಅಥವಾ ರಜೆ ಇರುತ್ತಾ ಇಲ್ವಾ ಅಂತ ಗೊಂದಲದಲ್ಲೇ ಮಕ್ಕಳು ಇದ್ದಾರೆ. ಇನ್ನೂ ಒಂದು ಕ್ಲಾರಿಟಿ ಸಿಕ್ಕಿಲ್ಲ, ರಜೆ ನೀಡಲ್ಲ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಮಧ್ಯಾಹ್ನದವರೆಗೆ ಅಂದ್ರೆ ಚಿತ್ರಮಂದಿರಗಳಿಗೆ ಏನಾದ್ರು ವೀಕೆಂಡ್ ಫಿಲ್ಮ್ಗೆ ಹೋಗೋಣ, ಮೂವಿ ನೋಡೋಣ ಅಂತ ಬೆಳಬೆಳಗ್ಗೆ ಏನಾದ್ರು ಪ್ಲಾನ್ ಮಾಡ್ಕೊಂಡ್ರೆ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಯಾಕಂದ್ರೆ ಮಧ್ಯಾಹ್ನದವರೆಗೆ ಯಾವುದೇ ಸಿನಿಮಾ ಇರೋದಿಲ್ಲ. ಇನ್ನು ಇವತ್ತಿನ ಬಂದ್, ಅಖಂಡ ಕರ್ನಾಟಕ ಬಂದ್ ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಇಡೀ ರಾಜ್ಯದಾದ್ಯಂತ 30 ಜಿಲ್ಲೆಗಳಲ್ಲೂ ಕೂಡ ಯಾವ ರೀತಿ ಪರಿಸ್ಥಿತಿ ಇರುತ್ತೆ, ಇವತ್ತು ಏನೆಲ್ಲ ಇರುತ್ತೆ ಏನಿರಲ್ಲ, ಇವತ್ತ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ನೀವು TV9ನಲ್ಲಿ ನಿತ್ಯ ನೋಡ್ತಾ ಹೋಗ್ಬೋದು. ಇವತ್ತಿನ ಕಂಪ್ಲೀಟ್ ಕವರೇಜ್ TV9 ಮಾಡ್ತಾ ಇದೆ.